ನಿಂಗೆ?
ನೆಲ್ಲಿಕಾಯಿ.
ನಂಗೆ ನೆಲ್ಲಿಕಾಯಿ ಜ್ಯೂಸ್ ಬೇಕಿತ್ತು. ಡ್ಯಾಡಿ ಈ ಈ ಜಾಗದಲ್ಲಿ ಇಲ್ಲ ಅಂತ ಹೇಳ್- ಹೇಳ್ತಿದ್ದಾರೆ.
ಸೀಟ್ ಬೆಲ್ಟ್ ಮಾಡಿಲ್ಲ.
ನಾನು ಸೀಟ್ ಬೆಲ್ಟ್ ಹಾಕಿದ್ದೀನಿ, ಇವ್ರು ಸೀಟ್ ಬೆಲ್ಟ್ ಹಾಕಿರ್ಲಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಬೈರಿ ಇವ್ರಿಗೆ, ಆಯ್ತಾ?
ಈಗ ತಾನೇ ಹೊರಟಿದ್ದು, ಸೀಟ್ ಬೆಲ್ಟ್ ಇವಾಗ ಹಾಕೊಂಡೆ.
ಶ್ರೇಯಾ, ಮಳೆ ಹೆಂಗ್ ಬರ್ತಿದೆ ಕಂದ?
ಪಿರಿ ಪಿರಿ.
ಅವ್ವಾ, ಸರಿಯಾಗಿ ಹೇಳ್ಬಿಟ್ಲು.
ಪಿರಿ ಪಿರಿ
ನೆನ್ನೆ ಫುಲ್ ಏನಂತಿದ್ದೆ?
ಪಿಟಿ ಪಿಟಿ ಅನ್ನಲ್ಲ.
ಆಹಾ,
ಪಿಲಿ ಪಿಲಿ.
ಪಿರಿ ಪಿರಿ.
ಪಿಲಿ ಪಿಲಿ ಬೇರೆ ಪಿಲಿ ಪಿಲಿ ಬರ್ತಿದೆ.
ಹಾ,
ಪಿರಿ ಪಿರಿ, ಅದು ಪಿಲಿ ಪಿಲಿ.
ಪಿಲಿ ಪಿಲಿ.
ಹ್ಞೂ, ಅಲ್ಲಿಗೊಂದ್ಸಲ ಹೋಗ್ತೀನಿ.
ಸ್ವಾಮಿ ಮಾಡ್ಕೋ. ಹಿಂದೆ ಇರೋದು ಯಾರು?
ಹಾ, ಚಿಕ್ಕಮ್ಮ.
ಹಿಂದೆ ಚಿಕ್ಕಮ್ಮ.
ಆಂಟಿ
ವಾಕ್ಪಡೇಡಿ.
ಹಾಯ್ ಮಾಡಿ ಆಂಟಿ.
ಆಂಟಿ
ಥೂ ಬೋಡಿ.
ಆಂಟಿ ತಾನೇ?
ಹೌದು, ಆಂಟಿ ಅಂತಾನೆ ಅನ್ನೋದು.
ಚಿಕ್ಕಮ್ಮನ ಇಂಗ್ಲೀಷ್ನಲ್ಲಿ ಆಂಟಿ ಅಂತ ಕರೆಯೋದಾ?
ಆಂಟಿ, ರಂಜಿತ್ ಆಂಟಿ. ನನಗೆ ಫುಲ್ಲು ಕೋಲ್ಡ್ ಆಗಿದೆ.
ಇಟ್ಕೊಳ್ಳ.
ಬೇಡ, ಅವಳು ಅವಳು ಹಿಂದೆಯಿಂದ ಮುಂದೆ ಕ್ಯಾಮ್ರಾ ಇಟ್ಕೋತಾಳಂತೆ ನೋಡಿ. ನನಗೆ ಫುಲ್ ಹುಷಾರಿಲ್ಲ, ಆದರೂ ನನಗೆ ಎಷ್ಟು ಕೆಲಸ ಕೊಟ್ಟರು ಗೊತ್ತಾ ನನ್ನ ಗಂಡ.
ಏನ್ ಕೆಲಸ ಕೊಟ್ಟೆ?
ಪಾತ್ರೆ ತೊಳೆದು, ಬಟ್ಟೆ ಒಗೆದು, ರೂಮ್ ಗುಡಿಸಿ, ರೂಮ್ ಒರೆಸಿ, ಬಟ್ಟೆ ಎತ್ತಿಟ್ಟು. ಅದೇ ಇವಾಗ
ಮನ್ಸ್ ಬಿಟ್ಕೊಂಡು ಹೇಳಪ್ಪ.
ಇವಾಗ ಹದಿನೆಂಟು ದಿನ ಆಗಿತ್ತು ನಾವು ಮನೆ ಬಿಟ್ಟು. ಹದಿನೆಂಟು ದಿನ ಯಾಕೆ ಮನೆ ಬಿಟ್ಟಿದ್ವಿ ಅಂತಂದರೆ, ಶ್ರೀ ಅದೊಂದು ಶೂಟ್ ನಡೀತಾ ಇತ್ತು. ಒಂದು ಶಾರ್ಟ್ ಮೂವಿ ಶೂಟು ಮುಗಿಸಿದಾಳೆ, ಅದು ಟ್ರೈಲರ್ ರಿಲೀಸ್ ಆಗಿದೆ, ನೀವು ನೋಡಿದರೆ. ಇನ್ನು ಮೂವಿ ಶೂಟ್ ಹಾಂ ಇನ್ನೊಂದು ಮೂವಿ ಶೂಟ್ ನಡೀತಾ ಇತ್ತು.
ಅದು ಟ್ವೆಂಟಿ ಒನ್ ವೆಂಡರ್ಸ್.
ಸೊ ಅದರಲ್ಲಿ ಹೆಂಗಾಗ್ತಿತ್ತು ಅಂದರೆ, ಓಕೆ ನೈಟ್ ನೈಟ್ ಫುಲ್ ಇದು ಶೂಟ್ ಮಾಡು, ಮಾರ್ನಿಂಗ್ ಫುಲ್ಲು ಮಲ್ಕೋ, ಹಿಂಗಾಗ್ತಾ ಇತ್ತು. ಸೊ ಅದರಲ್ಲಿ ಶ್ರೀಯ ಸ್ಟ್ರೆಸ್ ಆಗಿರೋದ್ರಿಂದ ಅವಳನ್ನ ಹಾಗೆ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಮತ್ತು ಹದಿನೆಂಟು ದಿನ ಮನೆ ಬಾಗಿಲು ಹಾಕಿದ್ರಿಂದ ಫುಲ್ ಮನೆ ಧೂಳು ಹಿಡ್ದೋಗ್ಬಿಟ್ಟಿತ್ತು,
ಮತ್ತೆ ಜಿಲ್ಲೆ ಎಲ್ಲ ಬಂದಿತ್ತು.
ಜಿರಳೆ ಎಲ್ಲ ಆಗಿತ್ತು.
ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಅಂತ ಒಂದು ನಾಲ್ಕು ಜಿರಳೆ ಫ್ರೈ ಮಾಡಿಬಿಟ್ಟು ಶ್ರೀನಿಗೆ ಚಿಕನ್ ಬಿರಿಯಾನಿ ಇದು ಅಂತೇಳಿ ಕೊಟ್ಟಿದ್ದೀವಿ.
ಶ್ರೀಯ ತಿಂದಿದ್ದು ಅದನ್ನ
ಇಲ್ಲ
ಶ್ರೀನು ತಿನ್ಲು.
ತಿಂದಿದ್ದಾಳೆ
ಫ್ರೆಂಡ್ಸ್, ಇಲ್ಲ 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 ಇಲ್ಲ.
ಏ, ನೀವು ಚಿಕನ್ ತಿಂದೆ ಗೊತ್ತಾ, ನೆನಪಿಲ್ವಾ ನಿಂಗೆ? ಆ ಜಿರಳೆದೆ.
ಅಲ್ವಾ ರಂಜು?
ಹೌದು.
ಓಕೆ, ಅದಾದಮೇಲೆ ಇವಾಗ ಶ್ರೀನ್ ಸ್ಕೂಲ್ ಸ್ಟಾರ್ಟ್ ಆಗ್ತದೆ, ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೇಕು ಅವಳು. ನಾನು ಮೇಯ್ನಾಗಿ ಇಲ್ಲಿ ಏನು ಹೇಳಬೇಕು ಅಂತ ಇದ್ದೀನಿ ಅಂದರೆ, ಸ್ಕೂಲು ನನ್ನ ನನ್ನ ಮಗಳನ್ನ ಕರೆಕ್ಟ್ ಸ್ಕೂಲಿಗೆ ಹಾಕಿದ್ದೀನಿ ಅನ್ನೋ ಒಂದು ಮನಸ್ಸಲ್ಲಿ ಒಂದು ನಂಬಿಕೆ ಬರ್ತದೆ. ಯಾಕಪ್ಪ ಅಂತಂದರೆ, ಯಾವುದೇ ಸ್ಕೂಲಲ್ಲಾಗಲಿ ಹದಿನೆಂಟು ದಿನ ಕಂಟಿನ್ಯೂಸ್ ಆಗಿ ಯಾರೂ ಲೀವ್ ಕೊಡಲ್ಲ. ಒಂದು ಅವ್ರ ಸ್ಕೂಲಿಂದ ಒಂದು ಮಗು ಏನೋ ಒಂದು ಅಚೀವ್ ಮಾಡೋಕ್ಕೆ ಹೋಗ್ತದೆ ಅಂತ ಹೇಳಿದ ತಕ್ಷಣ ಅಲ್ಲಿ ಟೀಚರ್ಸ್ ಆಗಲಿ ಪ್ರಿನ್ಸಿಪಲ್ ಆಗಲಿ ಎಷ್ಟು ಸಪೋರ್ಟ್ ಮಾಡಿದೆ ಅಂದರೆ, ಹೋಮ್ವರ್ಕ್ ಏನೇನಿದೆ ಎಲ್ಲ ಅಪ್ಡೇಟ್ ಮಾಡಿಕೊಟ್ರು. ಎಲ್ಲ ನೋಟ್ಸಲ್ಲೂ ಯಾವ್ಯಾವ ಹೋಮ್ವರ್ಕು, ಯಾವ್ಯಾವ ಟೈಮು ಎತ್ತ ಎಲ್ಲದನ್ನು ಅವರೆಲ್ಲನೂ ಏನು ಏನು ಹಾಂ ಅಪ್ಡೇಟ್ ಮಾಡಿ ಕೊಟ್ಟರು ನಮಗೆ, ಹೀಗೀಗೆ ಮಾ ಈಗ ಇದನ್ನ ಈಗೀಗ ಮಾಡಿಸ್ಬೇಕು ಅಂತ.
ಟು ಡೇಟ್.
ಆಮೇಲೆ ಸ್ಕೂಲ್ ಪ್ರಿನ್ಸಿಪಲ್ ಮ್ಯಾಮು, ಅವ್ರ ಹೆಸ್ರೇನು ಶ್ರೇಯಾ?
ಡಾಕ್ಟರ್ ಸಿಸ್ಟಮ್ ಮೋಕ್ಷ ಪ್ರಿನ್ಸಿಪಲ್.
ಸಿಸ್ಟರ್ ಮೋಕ್ಷ ಮ್ಯಾಮ್ ಅವರು ನಮಗೆ ಹೆಂಗಪ್ಪ ಅಂತಂದರೆ,
ಅವ್ರ ಮ್ಯಾಮ್ ಅಲ್ಲ, ಅವ್ರ ಪ್ರಿನ್ಸಿಪಲ್ ಪ್ರಿನ್ಸಿಪಾಲು.
ಅವರು ಲೀವ್ ಕೇಳಿದ ತಕ್ಷಣ ಅವರು ಎರಡು ಸಲ ಯೋಚನೆ ಮಾಡಲಿಲ್ಲ. ನಮ್ಮ ಸ್ಕೂಲ್ ಹುಡುಗಿ ಏನೋ ಅಚೀವ್ ಮಾಡ್ತಿದ್ದಾಳೆ ಅಂದರೆ ನಮ್ಮ ಸಪೋರ್ಟ್ ಫುಲ್ ಆಗಿದೆ, ಬಟ್ ಹೋಮ್ವರ್ಕು ಎಕ್ಸಾಮ್ಸು ಮಾತ್ರ ನೀವು ಒಂಚೂರು ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ ಅಂತ ಮಾತ್ರ ಹೇಳಿದರು. So thank you ma'am, thank you for the ಏನಂತಾರೆ ನಂಬಿಕೆ, ನಮ್ಮ ಮೇಲೆ ನಮ್ಮ ಈ ನಂಬಿಕೆ ಇಟ್ಬಿಟ್ಟು ನಮಗೆ ಲೀವ್ ಕೊಟ್ಟೋದಕ್ಕೆ thank you so much.
ನಂಬಿಕೆ.
ಮತ್ತು ಇನ್ನೇನು, thanks to Aradhana school. ನಾಳೆಯಿಂದ ಶ್ರೀಯ ಸ್ಕೂಲ್ಗೆ ಹೋಗ್ತಾಳೆ.
ಎಲ್ಲ ಟೀಚರ್ಸ್ಗಳಿಗೂ thanks ಹೇಳು.
Deepa ma'am, Rajani ma'am, Patricia ma'am, Mary ma'am, Rajani ma'am ಅವ್ರದ್ದು ಹೇಳಿದೆ, ಫಸ್ಟೇ ಹೇಳಿದೆ.
ಎಲ್ಲ ಅವರೆಲ್ ಅವರೆಲ್ರಿಗೂ thank you.
ಎಲ್ರಿಗೂ thank you so much. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನನ್ನ ಮಗಳು ಏನು ಅಚೀವ್ ಮಾಡೋಕ್ಕಾಗಲ್ಲ. ಯಾಕಂದರೆ ಯಾವುದೇ ಸ್ಕೂಲಲ್ಲೂ ಅಷ್ಟೇ ಅಷ್ಟೊಂದು ದಿನ ಲೀವ್ ಅಂತ ಅಂದ್ಬಿಟ್ಟು ಕೊಡಲ್ಲ, ಯಾವುದೇ ಟೀಚರ್ಸೂ ಇದ್ದಿದ್ದು ಹೋಮ್ವರ್ಕ್ ಅಂತ ಬರೆದು ಕೊಡಲ್ಲ. So thank you so much ma'am. ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಒಂದು ಕಮೆಂಟ್ ಹಾಕ್ಬಿಡಿ ಹಾಗೆ. <laughs> ಸೊ ಹಾಗೆ ಆ ಸ್ಟ್ರೆಸ್ಸಿಂದ ಹೊರಗಡೆ ಬರೋಣ ಅಂತ ಹಾಗೆ ಹೊರಗಡೆ ಹೊರಟಿದ್ವಿ. ಮಳೆ ನೋಡಿದರೆ ಪಿರಿ ಪಿರಿ ಬರ್ತದೆ, ಹೆಂಗೆ ಬರ್ತದೆ, ಪಿಲಿ ಪಿಲಿ ಮಳೆ ಬರ್ತಿದೆ ಶ್ರೀಯಂದು.
ಅದು ಪಿರಿ ಪಿರಿ ಅಲ್ಲ, ಪಿರಿ ಪಿರಿ.
ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ಫುಲ್ಲಾಗಿ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಆಯಿತಾ, ಈ ಥರ ಒಂದು ಹುಡುಗಿ ಇದೆ ಅಂತ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಸಿಗೋಣ.
ಸಿಗೋಣ ಬೇಗ.
ಜೈ.
ಜಾಯ್.
ನಮ್ಮ ಹೆಮ್ಮೆ.
ನಮ್ಮ ಹೆಮ್ಮೆ. ಬಟ್ ನಾ ರೋಡ್ ಮಾತ್ರ ಚಿಕ್ಕಮಗಳೂರು ರೋಡು.
ಏನ್ ವಿಷಯ ಅಂತ ಹೇಳಿದ್ರೆ, ಕರಾಳೆದು ಒಂದು ಖುಷಿ ವಿಷಯ ಆದ್ರೆ ಅದೊಂದು ಸೈಡ್ನಲ್ಲಿ ನಡೀತಾ ಇದೆ. ಅದು ಇನ್ನೇನು ಸದ್ಯದಲ್ಲೆಲ್ಲ ಇನ್ನೊಂದು ಸಾಂಗು ಒಂದು ಫೈಟ್ ಒಂದು ಮುಗಿದ್ಮೇಲೆ ಆಮೇಲೆ ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಇನ್ನೇನು ವಾಯ್ಸ್ದು ಗೀಸ್ದು ಎಲ್ಲ ಮುಗಿಸೋಷ್ಟೊತ್ತಿಗೆ ಹೆಂಗಿಲ್ಲ ಅಂದ್ರೆ ಈ ವರ್ಷ ಮುಗ್ದೋಗ್ಬಿಡುತ್ತೆ.
ಟು ತೌಸಂಡ್ ಟ್ವೆಂಟಿ
ನೆಕ್ಸ್ಟ್ ಇಯರ್ ಒಂದು ಒಳ್ಳೆ ಟೈಮ್ ನೋಡಿಕೊಂಡು
ಆ ಮೂವಿ ರಿಲೀಸ್ ಆಗುತ್ತೆ. ನೀವು ಇವಾಗ ಶಾರ್ಟ್ ಮೂವಿ ಕೊಟ್ಟಿರೋಷ್ಟು, ಜಸ್ಟ್ ಶಾರ್ಟ್ ಮೂವಿ ಟ್ರೈಲರಿಗೆ ನೀವು ಪ್ರೀತಿ ಕೊಟ್ಟಿರೋಷ್ಟು ನಮ್ ನಾವು ಅದ ಏನು ಇಮ್ಯಾಜಿನೇ ಮಾಡ್ಕೊಂಡಿರ್ಲಿಲ್ಲ ಟ್ರೈಲರ್ ಆ ರೇಂಜಿಗೆ ಹೋಗುತ್ತೆ ಅಂತ.
ನಿಜವಾಗ್ಲೂ ಮಾಡಿರ್ಲಿಲ್ಲ. ಟ್ರೈಲರ್ನಲ್ಲಿ ಎಲ್ಲ Shriya fans, Shriya fans, Shriya fans, blessed everybody.
Trailer ಒಂಚೂರು ಒಂಚೂರು ಬಂದಿದೆ ಯೂಟ್ಯೂಬ್ಲಿ, ಯೂಟ್ಯೂಬ್ ಬಂದಿದೆ.
ನಿಜವಾಗ್ಲೂ
ಎಲ್ಲರೂ ಹೋಗಿ ನೋಡಿ ಯೂಟ್ಯೂಬ್ಲಿ,
ಯಾವ ಯೂಟ್ಯೂಬ್ ಚಾನಲ್?
ನಮ್ಮ ಶ್ರೀ ಯೂಟ್ಯೂಬ್, ಅದು P N G
P N
ಅದ್ರಲ್ಲಿಲ್ಲ
studio.
Okay. ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಏನೋ ದೊಡ್ಡ ಸರ್ಪ್ರೈಸ್ ಇದೆ, ಅದನ್ನ ಆದಷ್ಟು ಬೇಗ ರಿವೀಲ್ ಮಾಡ್ತೀವಿ.
ಇದೆ, ಬೇಗ ಹೇಳ್ತೀವಿ.
ಅದೇನೋ ಒಂದು ಸರ್ಪ್ರೈಸ್ ನಿಮಗೆ, ಕಿಂಗ್ ಅದು.
ಅದು
ಆ ಸರ್ಪ್ರೈಸ್ ನೀವು ಪಾಪು ಗೀಪು ಹಿಂಗೆಲ್ಲ ಅನ್ಕೊಳಕ್ ಹೋಗ್ಬೇಡಿ, ಅವೆಲ್ಲ ಸದ್ಯಕ್ಕೆ ಪ್ಲಾನ್ ಮಾಡಿಲ್ಲ. ಯಾಕಂದ್ರೆ ಶ್ರೀಯಿಂದ ಭವಿಷ್ಯ ಕಟ್ಟೋ ಅಷ್ಟೊತ್ತಿಗೆ ನಾವು ಬಿಸಿ ಇದ್ದೀವಿ.
ಅಪ್ಪ, ನಂಗೆ
ಎಲ್ಲಿದ್ದೀವಿ ಗೊತ್ತಾ? ಕುವೆಂಪು ಯೂನಿವರ್ಸಿಟಿ. ಇಲ್ಲಿ ಅವ್ರು ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡಿ.
ಯಾರಾದ್ರೂ ಇದ್ದೀರಾ ಮಾಡಿ. ಹಾಗೆ ಯಾವ್ಯಾವ ಊರಿಂದ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ಆ ಊರ್ನ ಕಮೆಂಟ್ ಮಾಡಿ ನೋಡೋಣ.
ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲೆಲ್ಲಿಂದೆಲ್ಲ ನೋಡ್ತಾ ಇದ್ದೀರಾ ಅಂತ ನಮಗೂ ಒಂದು ಐಡಿಯಾ ಬರುತ್ತೆ.
ಹೌದು, ಐಡಿಯಾ ಬರುತ್ತೆ,
ಸೊ ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನ ಮರಿದೆ ಏನ್ ಮಾಡ್ಬೇಕು,
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಏ ಅಪ್ಡೇಟ್ ಆಗಿದೆ ಶ್ರೇಯಾ. ಶ್ರೇಯಾ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್, ಓಕೆನಾ?
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ನೋಡಿ.
ಏನಾಯ್ತು?
ಬಂದಿದ್ದೀವಿ.
ಜ್ಯೂಸಾ?
ಒಂದು ಕೋಲ್ಡ್ ಕಾಫಿ ಒಂದು, ಕೋಲ್ಡ್ ಕಾಫಿ, ಕೋಲ್ಡ್ ಕಾಫಿ ಒಂದು.
ಅಪ್ಪ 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 ಅಪ್ಪ
ಹಾ, ಎಲ್ಲಿ ಬಂದಿದ್ಯೋ ಕಂದ?
ಲಯನ್ ಸಫಾರಿ ಅಲ್ಲ, Elephant safari, ಎಲಿಫೆಂಟ್ ಸಫಾರಿ ಅಲ್ಲಿ ಪಾರ್ಕ್ ಇಲ್ಲ ಇದು.
ಇಲ್ಲ ಏನಿಲ್ಲ, ಎಲಿಫೆಂಟ್. ಏನ?
ನಂಗೆ ತುಂಬಾ ಖುಷಿ ಆಗ್ತಿದೆ.
ಇವ್ರು ಬರ್ತಾರೆ ನೋಡಿ,
ನಾನು ನೋಡಿ
ಚೈನಾ.
ಹ್ಮ್
ಮತ್ತೆ ಹೋಗೋಣ ಪಾರ್ಕಿಗೆ. ಒಂದ್ಸಲ ನನ್ನ ಜೊತೆ ಹೋಗಿ ನಾನು ಈ ಥರ ಎಲ್ಲ ಮಾಡಿ ಸ್ಮಾರಿಸ್ಕೊಂಡು my full ಅದನ್ನ ಗೊನ್ನೆ ಆಗಿತ್ತು.
ಹ್ಮ್ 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 ಶ್ರೇಯಾ, ಅದು ಸಕಲೇಶ್ಪುರದಿಂದ ತಂದಿರೋದು ನಮ್ಮೂರಿಂದ.
ನಮ್ಮೂರ್ದ ಹಂದಿ.
ಹಂದಿ ಅಲ್ಲಡ.
ಅಯ್ಯೋ,
ಫೀಮೇಲ್ ಅನ್ಸುತ್ತಲ್ವಾ ಇದು?
ಅದು ಅದೊಂದು ಆನೆ ಇದೆಯಲ್ಲ, ಅಲ್ಲೊಂದು ಆನೆ ಇದೆಯಲ್ಲ, ಅದನ್ನ ಮಗು ಅದು
ಹಾ ಹಾ ಹೌದಾ? ಚಂದ ಇದೆ ಅಲ್ಲ?
ಅದು ಫೋನ್ ಕೊಟ್ಟಿದೆ.
ಹೆಂಗೆ?
ಇದೆಯಾ
ಏನಮ್ಮ?
ದುಡ್ಡಿದೆ ಅಂತ ಕೇಳಿದೆ.
ಹ್ಮ್
ಮಾತಾಡ ಮಾಡಿ ಮತ್ತೆ ಮತ್ತೆ ಸಿಗೋಣ. ಬಾಯ್.
ಅಲ್ಲ ಅಲ್ಲ, ಎಲ್ಲ ಆನೆ ನೋಡೋಣ ಅಂತಿದ್ರೆ ಇವಳು ನೋಡಿಲ್ಲ.
ಪಾರ್ಕ್.
ಪೆಪ್ಪಾ ಪಿಗ್ ಸೌಂಡ್ ಆಗ್ತದೆ.
ಅಚ್ಚಿ ಕೈ ಮಾತ್ರ ಬಿಡ್ಬೇಡ, ಓಕೆನಾ?
<laughs> ಮೋಸ ಅಣ್ಣ, ಇದ್ ಮೋಸ ಅಲ್ವಾ ಅಣ್ಣ?
ನಿನಗ್ ಮಾಡ್ಲಾ? ಓ ಹೋಗು,
ನಂಗ್ ಭಯನೋ.
ಸೈಡ್ ಬಾ, ಸೈಡ್ ಬಾ. ಹಾ ಏನಲ್ಲ, ಇಷ್ಟೇ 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 ಇಷ್ಟೇ.
ಅಣ್ಣ, ರಘು ಮೂಂಚಿ ಇದೆ.
ಮಮ್ಮಿ ಮೇಲೆ ಸಿಟ್ ಮಾಡ್ಕೊಂತೀಯಾ? ಜೋರ್ ಮಾಡ್ತೀನಿ ತಡಿ. ಸಿಟ್ ಮಾಡ್ಕೊಂತೀಯಾ?
ಸಿಟ್ ಮಾಡ್ಕೋತೀಯಾ? ಸಿಟ್ ಮಾಡ್ಕೋತೀಯಾ?
ಹೋಮ್ವರ್ಕ್ ಎಲ್ಲ ಬರೀತೀಯ ತಾನೆ?
ನಾಳೆ ಸ್ಕೂಲ್ಗೆ ಹೋಗ್ತೀಯಾ? ನಾಳೆ ಸ್ಕೂಲ್ಗೆ ಹೋಗ್ತೀಯಾ? ಸರಿಯಾಗಿ ಕೂತ್ಕೋ.
ಏನಾಯ್ತಪ್ಪ?
ಲೇಟ್ ಆಯ್ತಲ್ಲ, ಹೊಟ್ಟೆ ಹಸಿತಿದೆ.
ಹ್ಮ್ ಅದ್ ಪಲ್ಯ ಕಣೋ. ಹ ಅನ್ನ ಇನ್ನೂ ಬಂದಿಲ್ಲ. ಹೆಂಗಿದೆ ರಂಜು? ಸೂಪರ್.
ಕುಡಿಲ್ಲ ಅವತ್ತು.
ಬಿಸಿ ನೀರು ಕುಡಿ.
ಚೆನ್ನಾಗಿದೆ. ಆದ್ರೆ ಮೀನ್ ಸಾರು ಬೇಕಿತ್ತು ಅಲ್ಲೇ.
ಅದ್ ಮೀನ್ ಸಾರೆ.
ಆದ್ರೆ ಎಲ್ರಿಗೂ ಮೀನ್ ಸಾರೇ, ಆದ್ರೆ ನಮ್ಮ ಹತ್ರ ಬೇಳೆ ಸಾರು ಮೀನ್ ಸಾರು.
ಬಾಂಗ್ಲ
ಚೆನ್ನಾಗಿದೆ ಪಾಪ.
ಇಷ್ಟೇ ಇರೋದು ನಾನು ಮೀನು.
ಯಾವ್ದು ತುಂಬಾ ಇಷ್ಟ ಆಯ್ತು?
ನಂಗೆ ಮತ್ತೆ ಇದು ಮತ್ತೆ ಇದು ಮತ್ತೆ ಇದು
ಪ್ರಾನ್ಸ್ ಮೂರು ಇಷ್ಟ ಆಯ್ತಾ ನಿನ್ಗೆ?
ಮತ್ತೆ ಜ್ಯೂಸ್ ಇಷ್ಟ ಆಯ್ತು ನಂಗೆ.
ನಂಗೆ ಎಲ್ಲದೂ ಇಷ್ಟ ಆಯ್ತಾ?
ನಂಗೂ
ನಿಮ್ಗೆ?
ನಂಗೆ ಎಲ್ಲದೂ ಇಷ್ಟ.
ನನ್ಗೂ ಕೇಳ್ರೋ. ನಿಂಗೆ?
ನಿಂಗೆ?
ಬಾಗ್ನ ಮೀನು, ಪ್ರಾನ್ಸ್.
ಹ್ಮ್.